ಈಗ ರೀ ಕುಂಬಳಕಾಯಿ ಅಕ್ಕಿ ಹಿಟ್ಟಿನ ಗಾರ್ಗಿ ಮಾಡೋದು ನೋಡಿರಿ. ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ತೀವ್ರಿ. ಈಗ ಈ ಕಪ್ಪಿಲೆ ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಕಪ್ಪು ಈಗ ಕುಂಬಳಕಾಯಿ ಹೆರ್ಜಿದ್ದು, ಅರ್ಧ ಕಪ್ ಬೆಲ್ಲ. ಈ ಕುಂಬಳಕಾಯಿ ಇದ್ರಾಗ ಹಾಕೋದು ನೋಡಿರಿ. ಹಾಕಿ ಸ್ವಲ್ಪ ಹೊತ್ತು ಕಲಸ್ಬೇಕು ತುಪ್ಪದಾಗ. ತುಪ್ಪ ಅರ್ಧ ಸ್ಪೂನ್ ಹಾಕಿ ನೋಡಿ. ಗ್ಯಾಸ್ ಚಾಲೂ ಮಾಡೋಣ. ಸ್ವಲ್ಪ ಹೊತ್ತು ಹುರ್ಕೋಬೇಕು ತುಪ್ಪದಾಗ ಇದನ್ನ ಕುಂಬಳಕಾಯಿ. ಗ್ಯಾಸ್ ಸಣ್ಣ ಇಟ್ಟು ಆಮೇಲೆ ಇದ್ರಾಗ ಬೆಲ್ಲ ಹಾಕ್ಬೇಕು ನೋಡ್ರಿ. ಬೆಲ್ಲ ಹಾಕಿ ಕಲಸ್ಬೇಕು ರೀ. ಒಂದು ಸ್ವಲ್ಪ ಹೊತ್ತು ಹುರಿದು ತುಪ್ಪದಾಗ ಅದನ್ನ ಆಮೇಲೆ ಬೆಲ್ಲ ಹಾಕಿ ಕಲಸ್ಬೇಕು ನೋಡಿರಿ. ಬೆಲ್ಲ ಸಣ್ಣ ಜಜ್ಜಿರ್ಬೇಕ್ರೆ. ಹಿಂಗೆ ಒಂದು ಕಪ್ಪು ಕುಂಬಳಕಾಯಿ, ಅರ್ಧ ಕಪ್ ಬೆಲ್ಲ, ಒಂದು ಕಪ್ ಅಕ್ಕಿ ಹಿಟ್ಟು.
ಏನು ಮಾಡ್ತಿ? ತಗೋ, ಬಂತೀನಿ ನೀರು.
ಇದನ್ನು ಸ್ವಲ್ಪ ಹಣ್ಣು ಕುದಿಯೋವರೆಗೆ ಕುದಿಸ್ಬೇಕು ನೋಡ್ರಿ ಕುಂಬಳಕಾಯಿ ಬೆಲ್ಲದಾಗ, ಅಂದ್ರೆ ರುಚಿ ಹೆಚ್ಚಾಗುತ್ತೆ ರೀ. ಆತು ನೋಡಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿ ನೋಡ್ರಿ. ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿ ಕಲಸ್ಬೇಕು ಈಗ. ಈಗ.
ಈಗ ಮುಗೀತು ನೋಡ್ರಿ. ಇಷ್ಟು ಮಾಡಿ ಇದನ್ನು ಒಂದು 10 ನಿಮಿಷ ಬಿಟ್ಟು ಬಿಡ್ಬೇಕ್ರಿ. ಆರಿಂದ ಎಣ್ಣೆ ಕರಿಬೇಕು ನೋಡ್ರಿ. 10 ನಿಮಿಷ ಮುಚ್ಚಿಟ್ಟು ಬಿಡ್ಬೇಕ್ರಿ ಇದನ್ನ. ಆರು ತಣ್ಣಗಾಗಿಂದ ಎಣ್ಣೆ ಕರಿಬೇಕು ನೋಡ್ರಿ. ಈಗ ರೀ ಆರು ತಣ್ಣಗಾಗೈತಿ. ಈಗ ಗಾರ್ಗಿ ಮಾಡಿ ಈಗ ಎಣ್ಣೆ ಕಾಯ್ಕಿಟ್ಟೀನಿ. ಈಗ ಕರಿತೀನಿ ನೋಡ್ರಿ. ಈಗ ಹಿಂಗೆ ಮಾಡ್ಬೇಕು ನೋಡ್ರಿ. ಈಗ ಇಟ್ಟಿಟ್ಟ ಉಂಡೆ ತೊಗೊಂಡು ಹಿಂಗೆ ಒತ್ತಬೇಕು ಸ್ವಲ್ಪ. ಈಗ ಆರು ತಣ್ಣಗಾಗಿಂದ ಹಿಂಗೆ ಕೈಯಾಗ ಒತ್ತಿ ಎಣ್ಣೆ ಬಿಡ್ರಿ, ಸುಡು ಬಿಡಬೇಡ್ರಿ ಇವ್ನ, ಅಂದ್ರೆ ಹದಕ್ಕೆ ಬರ್ತವೆ. ಈಗ ಆತು ನೋಡ್ರಿ. ಆತು ನೋಡ್ರಿ. ಈಗ ಅಕ್ಕಿ ಹಿಟ್ಟು ಕುಂಬಳಕಾಯಿ ಗಾರ್ಗಿ. ಇದು ರೇಷನ್ ಅಕ್ಕಿ ಹಿಟ್ಟು ನೋಡ್ರಿ, ರೇಷನ್ ಅಕ್ಕಿ ಹಿಟ್ಟು. ಯಾಕಂದ್ರೆ ಇದು ರೇಷನ್ ಅಕ್ಕಿ ತರೋದು ಗಿರಣಿಗೆ ಹಾಕ್ಸ್ಕೊಂಬರ್ದು ಹಿಟ್ಟ ನೋಡ್ರಿ, ಹಸಿ ಮಾಡ್ಕೊಂಡು ಮತ್ತೇನಿಲ್ಲ. ಈ ಮಾಡಿದ್ದು ರೇಷನ್ ಅಕ್ಕಿ ಹಿಟ್ಟಿನ ಕುಂಬಳಕಾಯಿ ಗಾರ್ಗಿ. ಎಣ್ಣೆ ಇನ್ನೂ ಸ್ವಲ್ಪ ಕಾಯ್ಬೇಕು, ಕಾಯಲಿ. ಎಣ್ಣೆ ಕಾದೈತಿ, ಹಾಕ್ತೀನಿ ನೋಡ್ರಿ. ಇದು ಕುಸುಬೆ ಎಣ್ಣೆ ನೋಡ್ರಿ. ಇದು ಕುಸುಬೆ ಎಣ್ಣೆಲೇ ಭಾಳ ರುಚಿ ಆಗತ್ತೆ ರೀ ಏನು ಕರೆದ್ರು. ಹಿಂಗೆ ಗೊಳಿಸಿ ಹಾಕ್ಬೇಕು ನೋಡ್ರಿ. ಇದು ಕುಸುಬೆ ಎಣ್ಣೆ ಅಲ್ರಿ, ಅದಕ್ಕೆ ಹಂಗೆ ಮಾಡಕ್ಕೆ ಕುಂತೈತಿ. ಪ್ಯೂವರ್ ಕುಸುಬೆ ಎಣ್ಣೆ ಅಲ್ಲ, ಅದಕ್ಕೆ ಹಿಂಗೆ ಬುರುಗ್ ಬರುತ್ತೆ ನೋಡ್ರಿ ಅದು ಪ್ಯೂವರ್ ಇದ್ದಲ್ಲಿ.
ಈಗ ತಯಾರಾದ ನೋಡ್ರಿ. ಈಗ ರೇಷನ್ ಅಕ್ಕಿ ಹಿಟ್ಟು ಕುಂಬಳಕಾಯಿ ಗಾರ್ಗಿ ತಯಾರಾತು ನೋಡ್ರಿ. ಈ ಕಲರ್ ಬರೋ ಹಂಗೆ ಕರಿಬೇಕು ನೋಡ್ರಿ. ಈಗ ಮಸ್ತಾಗ್ಯಾವ ನೋಡ್ರಿ. ನಾ ಎಷ್ಟು ಮಾಪ್ ಹೇಳಿನ ಅಷ್ಟು ಹಾಕ್ರಿ, ಅಂದ್ರೆ ಬರೋಬ್ಬರಿ ಬರ್ತಾವೆ. ಈಗ ಮಸ್ತಾಗ್ಯಾವ ನೋಡ್ರಿ. ಈಗ ಈಗ ರೇಷನ್ ಅಕ್ಕಿ ಹಿಟ್ಟು ಕುಂಬಳಕಾಯಿ ಗಾರ್ಗಿ ತಯಾರಾತು ನೋಡ್ರಿ.